ನಿಮ್ಮ ಜೀವನದಲ್ಲಿ ಇಬ್ಬರನ್ನು ಮರೆಯಬಾರದು. ಒಂದು ನಮಗೆ ಅಗತ್ಯವಿದ್ದಾಗ ದೂರ ಸರಿಯದವರು ಮತ್ತು ಎರಡನೇದವರು ನೀವು ಕೇಳುವ ಮುನ್ನವೇ ನಿಮ್ಮ ಸಹಾಯಕ್ಕೆ ಮುಂದಾದವರು. ಇರೋದು ಒಂದೇ ಒಂದು ಜೀವನ. ನಮ್ಮ ಜೊತೆ ಅವರಿಲ್ಲ ಇವರಿಲ್ಲ ಅಂತ ಕೊರಗುವ ಬದಲು ನಮ್ಮ ಜೊತೆ ಇರೋ ಯೋಗ್ಯತೆ ಅವರಿಗಿಲ್ಲ ಅಂತ ಬದುಕಬೇಕು ಅಷ್ಟೇ. ಜೀವನದಲ್ಲಿ ಬೇಗ ಮುಂದೆ ಬರಬೇಕು ಅಂತ ದಿನಕ್ಕೊಂದು ಬಣ್ಣದ ಮುಖವಾಡ ಹಾಕೋನು ನಾನಲ್ಲ. ಮುಟ್ಟುವ ಗುರಿ ತಡವಾದರೂ ನಾನು ಇಡೋ ಹೆಜ್ಜೆ ನಿಯತ್ತಾಗಿರುತ್ತೆ. ಮಾಡುವ ಪ್ರತಿ ಪಾಪವು ಸಾಲವಿದ್ದಂತೆ, ಎಂದೋ ಒಂದು ದಿನ ಬಡ್ಡಿ ಸಮೇತ ಕಟ್ಟಲೇಬೇಕು. ಮಾಡುವ ಪ್ರತಿ ಒಳ್ಳೆಯ ಕೆಲಸ ಉಳಿತಾಯ ಖಾತೆಯಲ್ಲಿ ಜಮಾ ಮಾಡಿದಂತೆ ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ಬರುತ್ತದೆ. ಪೆಟ್ಟು ಕೊಟ್ಟವರಿಗೆ ಮರು ಪೆಟ್ಟು ಕೊಡಲು ನಾವು ನೀವ್ಯಾರು? ಪಟ್ಟು ಹಿಡಿಯದೆ ದುಪ್ಪಟ್ಟು ಪೆಟ್ಟು ಕೊಡಲು ಮೇಲೊಬ್ಬ ಇಲ್ಲವೇ? ಕಷ್ಟ ಇರದ ಸಮಯದಲ್ಲಿ ತುಂಬಾ ಜನ ಹತ್ತಿರ ಬರಲು ಬಯಸುತ್ತಾರೆ. ಅದೇ ಕಷ್ಟ ಬಂದ ಮೇಲೆ ಹತ್ತಿರವಿದ್ದರೂ ಕೂಡ ಏನಾದರೂ ನೆಪ ಹೇಳಿ ನಮ್ಮಿಂದ ದೂರ ಹೋಗಿಬಿಡ್ತಾರೆ. ಈಜುವ ಮನಸ್ಸಿದ್ದರೆ ಜ್ಞಾನ ಸಾಗರದಲ್ಲಿ ಈಜು, ನಡೆಯುವ ಮನಸ್ಸಿದ್ದರೆ ಸನ್ಮಾರ್ಗದಲ್ಲಿ ನಡೆ, ಮಾತನಾಡುವುದಿದ್ದರೆ ಸತ್ಯವನ್ನೇ ಮಾತನಾಡು, ಆಡುವುದಿದ್ದರೆ ಅನುಭವದ ಮಾತುಗಳನ್ನು ಆಡು, ಕೇಳುವುದಿದ್ದರೆ ಸದುಪದೇಶಗಳನ್ನು ಕೇಳು, ದೊರಕಿಸುವುದಿದ್ದರೆ ಜಯವನ್ನೇ ದೊರಕಿಸು, ನಗುವ ಇಚ್ಛೆ ಇದ್ದರೆ ಸಿಟ್ಟನ್ನೇ ನುಂಗು. ಪ್ರಪಂಚದಲ್ಲಿ ಯಾವುದೇ ವಸ್ತು ಎಷ್ಟೇ ದುಬಾರಿ ಬೆಲೆ ಆಗಿರಬಹುದು, ಆದರೆ ನಿದ್ರೆ, ನೆಮ್ಮದಿ ಹಾಗೂ ಸಂತೋಷಕ್ಕೆ ಇರುವಷ್ಟು ಬೆಲೆ ಬೇರೆ ಯಾವುದೇ ವಸ್ತುವಿಗೂ ಇರುವುದಿಲ್ಲ. ಕಳೆದುಕೊಂಡಿದ್ದೂ ನಂಬದಲ್ಲ, ಕಳೆದು ಹೋದದ್ದೂ ನಂಬದಲ್ಲ, ಬಿಟ್ಟು ಕೊಟ್ಟಿದ್ದೂ ನಂಬದಲ್ಲ, ಬಿಟ್ಟು ಹೋದದ್ದೂ ನಂಬದಲ್ಲ. ನಂಬದು ಎಂದು ನಮ್ಮಲ್ಲಿ ಇರುವುದು ಒಂದೇ, ಈ ಕ್ಷಣ, ಈ ದಿನ. 10 ಜನರಿಗೆ ಒಳ್ಳೆಯವನಾಗಬೇಡ, ನಿನ್ನ ಆತ್ಮ ಸಾಕ್ಷಿಗೆ ಒಳ್ಳೆಯವನಾಗು. ಗೆದ್ದಾಗ ಹೊಗಳೋರು, ಬಿದ್ದಾಗ ತೆಗಳೋರ ಮಧ್ಯೆ ನೀನು ನೀನಾಗಿರು, ಇನ್ನೊಬ್ಬರಿಗಾಗಿ ಬದಲಾಗದಿರು. ಗೆಳೆತನ ಅನ್ನೋದು ಕೈಗೂ ಕಣ್ಣಿಗೂ ಇರೋ ಸಂಬಂಧದ ಥರ ಇರಬೇಕು. ಕೈಗೆ ಪೆಟ್ಟಾದರೆ ಕಣ್ಣು ಅಳುತ್ತೆ, ಕಣ್ಣು ಅಳ್ತಾ ಇದ್ರೆ ಕೈ ಕಣ್ಣೀರನ್ನು ಒರೆಸುತ್ತೆ. ಇದು ನಿಜವಾದ ಸ್ನೇಹ.